ಬರ್ರಿಲ್ಲೇ. ನೀನ್ ಇವ್ರ ಮಗ ಅಲ್ಲ? ಇವ್ರ ಮಗನ? ಏಪಾ, ಯಾಕೆ ಹೇಳಾಕ ನಂಗೆ ಗೊತ್ತದನ? ನಿನ್ನಂಗ ಸೇಮ್ ಡಿಟ್ಟು ನಮ್ ದೋಸ್ತ್ ಇದ್ನು. ನಿಮ್ಮ ಅಪ್ಪನ ಹೆಸರು ಏನಾಯ್ತಲ್ಲ?
ನಾಗರಾಜ್ ರೀ.
ಹಾ, ಅನಿಸ್ತಲಿ. ಆ ಮೂಲಿ ಮನಿ ನಿಮ್ದ ಅದಲ್ಲ ಅದ?
ಹ್ಞೂ ರೀ.
ಆ ನಾಗ್ಯಾನ್ ನನಗ ಅನಸ್ತೆ ನಿನ್ನ ಮಕ್ಕದ ಪೂರ ನಿಮ್ಮ ಅಪ್ಪನ ಕಳ ಐತ್ ನೋಡ. ನನಗ ಅನಸ್ತ ನಾಗ್ಯಾನ್ ಮಗನ ಇವ ಅಂತೇಳಿ.
ನಾಗರಾಜ್ ರೀ ನಮ್ಮ ಅಪ್ಪ ಹೆಸ್ರು.
ಹ್ಞೂನಪ್ಪ, ನೀವು ನಾಗರಾಜರ ಅಂತೀರಿ, ನಮ್ಮ ದೋಸ್ತ ಅಲ್ಲವ ನಾಗ್ಯ ಅಂತೀವಿ. ಘನ ಕಾಂಪೌಂಡ್ ಹರಮಪ್ಪ ಅವ.
ಹಾಂ, ಆಯ್ತು ರೀ ಅಂಕಲ್, ಬರ್ತೇವೆ.
ಅಲ್ಲೂ ಕಾಂಪೌಂಡ್ ನಂಬರ್ 1 ಅವ.
ಹಾಂ ಹಾಂ.
ನೋಡಿಲೇ, ಮಂದಾಕಿ ನೆನ್ನಕಿ ಒಬ್ಬಾಕಿ ಲವರ್ ಇದ್ಲು, ಆಕಿ ಸಲುವಾಗಿ ಕೈ ಸುಟ್ಕೊಂಡಿದ್ದವ ನಿಮ್ಮಪ್ಪ.
ಇಲ್ರಿ, ಆ ಬೆಂಕಿ ಇದು ಇದು ಬಿದ್ದಿತ್ತಂತ್ರಿ.
ಹಾ, ಬೆಂಕಿಗಲ್ಲದ, ಆಕಿ ರಿಜೆಕ್ಟ್ ಮಾಡಿದ್ದಕ್ಕೆ ಇವ್ ಸುಟ್ಕೊಂಡಿದ್ದ ಕೈನ. ಆದ್ರೂ ಭಾರಿ ಉಡಾಳಪ್ಪ ನಿಮ್ಮಪ್ಪ. ಇಷ್ಟು ಸಾಲ್ಯಾಗ ಇದ್ದವ ಉಡಾಳ.
ಆಯ್ತು ತಗೋರಿ ಅಂಕಲ್, ಬರ್ತೇನೆ.
ಅಲ್ಲೋ ಬಾಯ್ರು ಇಲ್ಲಿ, ಹಂಗ ಹೊಂಟಲ್ಲ. ಏನೋ ನಮ್ ದೋಸ್ತನ ಮಗ ಅಂತೇಳಿ ಏನೋ ಸ್ವಲ್ಪ ಹೇಳಾಕತ್ರ ಹೊಂಟ್ ಬಿಟ್ಟಿಯಲ್ಲ. ಘನ ಉರುಣಿಗಪ್ಪ ನಿಮ್ಮ ಅಪ್ಪಂದು ಒಂದ್ ಟೈಮ್ದಾಗ.
ಹಾಂ, ಆಯ್ತು ಆಯ್ತು ರೀ ಅಂಕಲ್.
ಅಲ್ಲ, ನಿಮ್ಮ ಅವನ ಹೆಸರು ಏನ?
ಪಾರ್ವತವ್ರಿ.
ಪಾರ್ವತವ. ಮಂದಾಕಿನ ಮದುವೆ ಆಗಿಲ್ಲ ನಂಗದವ.
ಗೊತ್ತಿಲ್ರಿ ನಂಗೆ.
ಅಲ್ಲೋ ಬಾರ ಇಲ್ಲಿ, ನಾಗ್ಯಾಗ ಹೇಳು ಹನಿಮ್ಯಾ ಕೇಳ್ಯಾನಂತೇಳಿ.
ಆಯ್ತು ರೀ ಅಂಕಲ್.
ಬಾರೋ ಇಲ್ಲಿ, ಹೊಂಟಿಯಲ್ಲ. ಇಬ್ರು ಚಡ್ಡಿ ದೋಸ್ತ್ರು ನಾವೇ, ಎಲ್ಲಿ ಹೋದ್ರು ಬಿಟ್ಟು ಹೋಗಿದಲ್ಲಪ್ಪ. ಒಂದ ಕಾಲ ನೋಡ್ ನಾವು.
ಆಯ್ತು ರೀ ಅಂಕಲ್.
ಬಾರೋ ಇಲ್ಲಿ, ಹೊಂಟಿಯಲ್ಲ. ನಿಮ್ಮ ಅಪ್ಪಗೆ ಕೇಳಿದಂತ ಹೇಳಪ್ಪ.
ನೀವು ಹೋಗಿ ಹೇಳ್ರಿ. ಹಾಂ ರೀ.
ನಿಮ್ಮಪ್ಪ ಮ್ಯಾಗ ಹೋಗ್ಬಿಟ್ಟನ, ನಂಗ್ ಗುರ್ತಿತ್ತ. ಕಾಂಪೌಂಡ್ ಹಾರಿ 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 ಹೇಳಿದ್ದೆ ಅವಂಗ, ಬಾಳ ಹಾರಾಕ್ ಹೋಗ್ಬೇಡ. ನಾ ಹೇಳಿದ್ದೆ ಅವಂಗ, ನನಕ್ಕಿಂತ ಮುಂಚೆ ಹೋಗಿ ನೀನು ಅಂತೇಳಿ. ಅಂತೂ ಹೋಗೇ ಬಿಟ್ನಲ್ಲ.
ಹಾಂ, ಹ್ಞೂ ರೀ. ಹೋಗ್ಯಾರ್ರಿ.
ನೀ ಏನಾರ ನಿಮ್ಮಪ್ಪ ನಂಗೆ ಕಾಂಪೌಂಡ್ ಹಾರೋದು ಏನಾರ ಮಾಡಿಯೇನ?
ಏನ್ರಿ ಅಂಕಲ, ಸಣ್ಣ ಹುಡ್ರಿಗೆ ಹೇಳೋ ಮಾತನ್ರಿ ಅವು? ಏನ್ರಿ ಅಂಕಲ ಅಂತ ಇಷ್ಟದಾಗ ಸುಮ್ ಬಿಟ್ಟೆ ನಿಮ್ಗೆ. ಇಲ್ಲ ಅಂದ್ರೆ ನಿಮ್ಮನ್ನ ಕೊಟ್ಟ ಬಿಡ್ತಿದ್ದೆ ಒಂದೇ. ಸಣ್ಣ ಮಕ್ಕಳು ಕೂಡ ಮಾತಾಡೋ ಮಾತಾವು ನಿಮ್ಗೆ.
ಅಲ್ಲೋ
ಏನ್ ಹೇಳ್ತೀರಿ? ಅಯ್ಯೋ, ಹನಿಮೆ ಅಂತ ನಾಗೆ ಹೇಳ ಅಂತ. ಹೋಗ್ರಿ, ಮ್ಯಾಗ ಅದಾರ ಹೇಳಿ ಹೋಗ್ರಿ.
ಅಲ್ಲೋ ಅಲ್ಲೋ, ಏ ಬಾರು ಇಲ್ಲಿ, ಬಾರು ಇಲ್ಲಿ, ಬಂದ್ರ ಬಾಯಿಲೆ ಬಾಯಿಲೆ. ಹಂಗ ಹುಳ ಬಿಟ್ಟೆ ನೋಡ, ಮನಿಗ್ ಹೋಗಿ ನಿದ್ದಿನ ಮಾಡಿರ್ಬಾರ್ದು.